ಅಂದರೆ ಅವರು ಮುಂಚೆಯಿಂದನೇ ಜರ್ನಿನೇ ನೋಡಿ, ಜರ್ನಿನೇ ಬಂದ್ಬಿಟ್ಟು ಅವ್ರದ್ದು Majestic cinema, mass commercial cinema. ಅವ್ರಿಗೆ ಬಿ ಸಿಯಲ್ಲಿ ಭಯಂಕರ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಆ್ಯಕ್ಷನ್ ಸಿನಿಮಾ ಅಂತೂ ಭಯಂಕರ ನೋಡ್ತಾರೆ ಅವ್ರದ್ದು. Darshan ಸರ್ದು ಸಿನಿಮಾ ಬಾಕ್ಸ್ ಆಫೀಸ್ ಸುಲ್ತಾನನೇ ಅವರು ಆ್ಯಕ್ಚುಲಿ. ಅಷ್ಟು ಕಲೆಕ್ಷನ್ ಮಾಡ್ತಾರೆ. ಫಸ್ಟು ತ್ರೀ ಫೋರ್ ಡೇಸು ಅವ್ರ ಥರ ಓಪನಿಂಗ್ ಯಾರಿಗೂ ಬರಲ್ಲ. Darshan ಸರ್ ಹಳ್ಳಿ ಸಿನಿಮಾ ಮಾಡಿ ಸುಮಾರು ವರ್ಷಗಳಾಗೋಯ್ತು. ಸುಮಾರು ಲಾಸ್ಟ್ ಅವರು ಒಂದು ಹತ್ತು ಸಿನಿಮಾಗಳಿಂದ ಅವರು ಯಾವುದೂ ವಿಲೇಜ್ ಸಿನಿಮಾನೇ ಮಾಡಿಲ್ಲ ಇತ್ತೀಚೆಗೆ. Darshan ಸರ್ ಸುಮಾರು ಸಿನಿಮಾಗಳಲ್ಲಿ Darshan ಇವರು ರೈತರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ. ಆದರೆ ಇದು ಫುಲ್ ಫಿಲಮ್ ರೈತರ ಬಗ್ಗೆನೇ ಮಾತಾಡೋದೇ ಫುಲ್ ಫಿಲಮ್ ಇದು. ಅಂದರೆ ಒಂದು ಹಂತ ಬೆಳೆದಾದ್ಮೇಲೆ ಸ್ಟಾರ್ಗಳು ಒಂದು ಹಂತ ಬೆಳೆದಾದ್ಮೇಲೆ ಬರೀ ನಾರ್ಮಲ್ ಆಗಿ ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಲವ್ ಸಿನಿಮಾ ಮಾಡೋದಕ್ಕಿಂತ Darshan ಸರ್ ಯಜಮಾನ ಮಾಡಿದ್ರು. ಯಜಮಾನದಲ್ಲಿ ಒಂದು ಆಯಿಲ್ ಬಗ್ಗೆ ತುಂಬ ಡೀಟೇಲ್ ಆಗಿ ಮಾಡಿದರು. ಆ ಸಿನಿಮಾನು ತುಂಬ ಚೆನ್ನಾಗಿ ಹೋಯ್ತು. ತುಂಬ ವರ್ಷಗಳು ಆದಮೇಲೆ Darshan ಸರ್ ಒಂದು ಪ್ಯೂರ್ ಒಂದು ಹಳ್ಳಿ ಸಿನಿಮಾ ಮಾಡ್ತಾ ಇದ್ದಾರೆ. ನಾವೆಲ್ಲ ಬೆಳೆದಿರೋದೇ ಹಳ್ಳಿಗಳಲ್ಲಿ ಬೆಳೆದಿರೋದು ನಮ್ಮ.
ಅಲ್ಲ, ನಿಮ್ಮ ಮಾತಲ್ಲಿ ಒಂದು ಒಂದು ಟೈಟ್ ಬಾಂಡಿಂಗ್ ಕಾಣಿಸ್ತು ನನಗೆ Darshan ಸರ್ ಬಗ್ಗೆ ನಿಮಗೆ.
ಹ್ಮ್
ಆಮೇಲೆ ಎಷ್ಟೋ ಜನರನ್ನು ಮಾತಾಡ್ತೀವಿ ಸರ್ ನಾವು kaatera ಬಗ್ಗೆ, ಎಲ್ಲರೂ ಹೇಳೋದೇ ಫಸ್ಟು ಗುರು ಫಸ್ಟ್ ಊಟ ಮಾಡು, ನಂತರ ಬಿಸ್ನೆಸ್ ಮಾತಾಡೋಣ, ನಂತರ ಡಿಸ್ಕಸ್ ಮಾಡೋಣ.
ಹ್ಮ್ ಹೌದು ಹೌದು
ಸರ್, ಬಹಳಷ್ಟು ಸ್ಟಾರ್ಗಳ ಜೊತೆ ನೀವು ಜರ್ನಿ ಮಾಡಿದಿರಿ, ಬಟ್ ಆದರೂ Darshan ಅವ್ರಿಗಿರುವಂತಹ ಕ್ರೇಜು, ಆ ಫ್ಯಾನ್ಸು, ಆ ದೊಡ್ಡ ಬೊಂಬಾಟ ಇರುವಂತಹ ಸೆಲೆಬ್ರೇಷನು, ಇದೆಲ್ಲವನ್ನು ಒಬ್ಬ ಡೈರೆಕ್ಟರ್ ಆಗಿ ಅದನ್ನು ಹೇಗೆ ನೀವು ಅದನ್ನ ಕನ್ವಿನ್ಸ್ ಮಾಡ್ತೀರಿ ಸರ್?
ಹೌದು. ಅಂದರೆ ಅವರು ಮುಂಚೆಯಿಂದನೇ ಜರ್ನಿನೇ ನೋಡಿ, ಜರ್ನಿನೇ ಬಂದ್ಬಿಟ್ಟು ಅವ್ರದ್ದು Majestic cinema, mass commercial cinema, ಅದಾದ್ಮೇಲೆ ದಾಸ ಮಾಸ್ ಕಮರ್ಷಿಯಲ್ ಸಿನಿಮಾ, ಅದಾದ್ಮೇಲೆ ಗಜ ಸೂಪರ್ ಡೂಪರ್ ಹಿಟ್ಟು ಮಾಸು, ಅದಾದಮೇಲೆ ಸಾರಥಿ, ಈ ಥರ ಕಮರ್ಷಿಯಲ್ ಮಾಸ್ ಸಿನಿಮಾಗಳನ್ನೇ ಅವರು ಮಾಡ್ಕೊಂಡು ಬಂದಿದ್ರು. ಆ ಮಾಸ್ ಕಮರ್ಷಿಯಲ್ ಈ ನಾವು ಹೇಳ್ತೀವಿ ಡಿಸ್ಟ್ರಿಬ್ಯೂಷನಲ್ಲಿ ಎ ಸೆಂಟ್ರ್ ಹೇಳ್ತೀವಿ, ಬಿ ಸೆಂಟ್ರ್ ಹೇಳ್ತೀವಿ, ಸಿ ಸೆಂಟ್ರ್ ಹೇಳ್ತೀವಲ್ಲ, ಅವ್ರಿಗೆ ಬಿ ಸಿಯಲ್ಲಿ ಭಯಂಕರ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಆ್ಯಕ್ಷನ್ ಸಿನಿಮಾ ಅಂತೂ ಭಯಂಕರ ನೋಡ್ತಾರೆ ಅವ್ರದ್ದು. Darshan ಸರ್ದು ಸಿನಿಮಾ ಒಂದು ಆವ್ರೇಜ್ ಸಿನಿಮಾನೂ ಭಯಂಕರ ಕಲೆಕ್ಷನ್ ಇದೆ ಅವ್ರದ್ದು. ನಾನು ನಾನು ವಿಚಾರಿಸ್ತೀನಲ್ಲ, ನಾನು ಇವಾಗ ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕಿಂತ ಮುಂಚೆ ಸುಮಾರು ರಿಸರ್ಚ್ ಮಾಡಿದೆ, ಯಾವ್ಯಾವ ಸಿನಿಮಾ ಎಲ್ಲೆಲ್ಲಿ ವರ್ಕೌಟ್ ಆಗಿದೆ, ಹೆಂಗೆ ಹೆಂಗೆ ವರ್ಕೌಟ್ ಆಗಿದೆ, ಏನು ವರ್ಕೌಟ್ ಆಗಿದೆ ಅಂತ ನಾನೆಲ್ಲ ವಿಚಾರಿಸಿದ್ನಲ್ಲ. ಅವ್ರದ್ದು ಆವ್ರೇಜ್ ಸಿನಿಮಾನೇ ಅಲ್ಟಿಮೇಟ್ ಕಲೆಕ್ಷನ್ ಬರುತ್ತೆ. ಅಂದರೆ ನಿಮಗೆ ಸೋಮವಾರ ಮಂಗಳವಾರ ಕಮ್ಮಿ ಆಗ್ತಿದ್ರೆ ಫಸ್ಟು ನಾಲ್ಕು ದಿವಸ ಇದೆಯಲ್ಲ, ಆ ನಾಲ್ಕು ದಿವಸ ಕರ್ನಾಟಕದಲ್ಲಿ ಅವ್ರಿಗಿಂತ ಹೈಯೆಸ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಾಕ್ಸ್ ಆಫೀಸ್ ಸುಲ್ತಾನನೇ ಅವರು ಆ್ಯಕ್ಚುಲಿ. ಅಷ್ಟು ಕಲೆಕ್ಷನ್ ಮಾಡ್ತಾರೆ. ಫಸ್ಟು ತ್ರೀ ಫೋರ್ ಡೇಸು ಅವ್ರ ಥರ ಓಪನಿಂಗ್ ಯಾರಿಗೂ ಬರಲ್ಲ, ಅಲ್ಟಿಮೇಟ್ ಓಪನಿಂಗ್ ಬರುತ್ತೆ ಅವ್ರಿಗೆ. ನಾನು ರಿಸರ್ಚ್ ಮಾಡಿದ್ದೀನಿ, ನನಗೆ ಗೊತ್ತೂ ಇದೆ. ಅದೇ ನಂಬಿಕೆ ಮೇಲೇ ಇವಾಗ kaatera ನಾವು ತೊಗೊಂಡಿರೋದು.
ಆಮೇಲೆ ಸರ್, ಅವರು ಸಿನಿಮಾಗಳು ಶುರು ಆಗ್ತವೆ ಅಂತ ಅಂದಾಗಲೇ ಫಸ್ಟ್ ಸ್ಕ್ರ್ಯಾಚ್ ಲೆವೆಲಿಂದಾನೆ ಒಂದು ಟೈಟ್ಲ್ ಅನೌನ್ಸ್ ಆಗುತ್ತೆ, ಒಂದು ಮುಹೂರ್ತ ಆಗುತ್ತೆ, ಒಂದು ಸಣ್ಣ ವಿಷಯ ಓಪನ್ ಮಾಡ್ತಾರೆ.
ಹ್ಞೂ
ಬಟ್ kaatera ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿದೆ ಅಂದ್ರೆ ಇವತ್ತಿನ ತನಕನೂ ಒಂದೇ ಒಂದು ಸಣ್ಣ ಕ್ಲಿಪ್ಪಿಂಗ್ ಸಿಕ್ಕಿಲ್ಲ ಸರ್.
ಹೌದು.
ಅಂದ್ರೆ ಅಷ್ಟು ಗೌಪ್ಯತೆ ಕಾಪಾಡ್ಕೊಂಡಿದೆ.
ಹಾಂ
ಈ ಗೌಪ್ಯತೆ ಕಾಪಾಡ್ಕೊಳ್ಳೋಂಥ ವಿಷಯನ ಒಬ್ಬ ಡೈರೆಕ್ಟರ್ ಆಗಿ ಅದನ್ನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಿ?
ಅಂದರೆ ತುಂಬ ವಿಷಯಗಳನ್ನು ನಾವು ಬಿಟ್ಕೊಡ್ಬಾರ್ದು ಆಡಿಯನ್ಸಿಗೆ. ಎಷ್ಟು ಬೇಕೋ ಅಷ್ಟೇ ವಿಷಯಗಳನ್ನು ಬಿಟ್ಕೊಡ್ಬೇಕು. ಅಂದರೆ ಇವಾಗ ಜನರಲ್ ಆಗಿ ನಾವು kaatera ಬಗ್ಗೆ ನೋಡ್ಬೇಕಾದ್ರೆ ಒಂದು ಟ್ರೇಲರಲ್ಲಿ ನಾವು ನೋಡ್ತಾ ಇದ್ದೀವಿ. ಫಸ್ಟ್ ಏನಂತಂದರೆ Darshan ಸರ್ ಹಳ್ಳಿ ಸಿನಿಮಾ ಮಾಡಿ ಸುಮಾರು ವರ್ಷಗಳಾಗೋಯ್ತು. ಸುಮಾರು ಲಾಸ್ಟ್ ಅವರು ಒಂದು ಹತ್ತು ಸಿನಿಮಾಗಳಿಂದ ಅವರು ಯಾವುದೂ ವಿಲೇಜ್ ಸಿನಿಮಾನೇ ಮಾಡಿಲ್ಲ ಇತ್ತೀಚೆಗೆ. ಅವಾಗ ಮಂಡ್ಯ ಅವೆಲ್ಲ ಸಿನಿಮಾಗಳನ್ನ ಮಾಡಿದ್ರು, ಸರ್ದಾರು ಆ ಥರ ಸಿನಿಮಾಗಳನ್ನ ಮಾಡಿದ್ರು ಹೊರತು ಹಳ್ಳಿ ಸಿನಿಮಾ ಮಾಡೇ ಇಲ್ಲ ಅವರು. ಅದೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಈ ಪಿಕ್ಚರ್ಗೆ. ಅಂದರೆ ಜಾನರ್ ಚೇಂಜ್ ಮಾಡಿದ್ದಾರೆ ಅವರು. ಈ ರಾಬರ್ಟ್ ಬಂದಿತ್ತು, ಕ್ರಾಂತಿ ಬಂದಿತ್ತು, ಅದಕ್ಕಿಂತ ಹಿಂದೆ ಯಜಮಾನ ಬಂದಿತ್ತು. ಇದಕ್ಕೆಲ್ಲ ಕಂಪೇರ್ ಮಾಡಿದರೆ ಒಂದು ಜಾನರ್ ಚೇಂಜ್ ಆಗಿದೆ ಇವಾಗ. ಅಂದರೆ ಒಂದು ವಿಲೇಜ್ ಬ್ಯಾಕ್ಗ್ರೌಂಡ್ಗೆ ವಿಲೇಜ್ ಸುತ್ತಮುತ್ತಲು ನಡೆಯುವಂಥ ಕಥೆಯನ್ನು ಇಟ್ಕೊಂಡು ಮಾಡ್ತಾರೆ. ಇನ್ನೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಏನಂದ್ರೆ ರೈತರದ್ದು ಸಮಸ್ಯೆ ಬಗ್ಗೆ ಮಾಡ್ತಾ ಇರೋದು. Darshan ಸರ್ ಸುಮಾರು ಸಿನಿಮಾಗಳಲ್ಲಿ Darshan ಇವರು ರೈತರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ. ಆದರೆ ಇದು ಫುಲ್ ಫಿಲಮ್ ರೈತರ ಬಗ್ಗೆನೇ ಮಾತಾಡೋದೇ ಫುಲ್ ಫಿಲಮ್ ಇದು. ಅದೊಂದು ತುಂಬ ದೊಡ್ಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕೆಂತಂದರೆ ಎಲ್ರಿಗೂ ಇವಾಗ ಪ್ರಾಬ್ಲಮ್ಗಳು, ರೈತರ ಪ್ರಾಬ್ಲಮ್ಗಳು ಸಾಕಷ್ಟು ಇದ್ದಾವೆ. ಅವ್ರದ್ದು ರೇಟು ಒಂದು ಫಿಕ್ಸ್ ಆಗ್ತಾ ಇಲ್ಲ, ಬರಗಾಲ ಬರ್ತಾ ಇದೆ, ಈ ಥರದ್ದು ತುಂಬ ಸಮಸ್ಯೆಗಳು ಇರೋದು. ನನ್ನ ಪ್ರಕಾರ ರೈತರು ಏನಾದರೂ ಈ ಪಿಕ್ಚರ್ ಕನೆಕ್ಟ್ ಆದರೆ ಅನ್ಬಿಲೀವಬಲ್, ನಂಬಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಸೂಪರ್ ಹಿಟ್ ಆಗುತ್ತೆ ಈ ಪಿಕ್ಚರ್ ನನ್ನ ಪ್ರಕಾರ. ಅವ್ರು ಕನೆಕ್ಟ್ ಆಗ್ಬಿಟ್ರೆ ಈ ಪಿಕ್ಚರ್ಗೆ ಸೂಪರ್ ಡೂಪರ್. ಅಂದರೆ ಮತ್ತೆ ತಿರ್ಗಾ ಕನ್ನಡ ಇಂಡಸ್ಟ್ರಿಲಿ ಇನ್ನೊಂದು ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತೂ ಗ್ಯಾರಂಟಿ ಆಗುತ್ತೆ ಅಂತ ನಂಬಿಕೆ ಇದೆ ನನಗೆ.
ಸರ್, ಮೇಲಾಗಿ ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಸಿನಿಮಾನ ಒಬ್ಬ ದೊಡ್ಡ ಮೈಲೇಜ್ ಇರುವಂತಹ ಪ್ರೊಡ್ಯೂಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರ. ಇದಕ್ಕೆ ಕನೆಕ್ಟ್ ಆಗಿದ್ದು ಧೀರ ರಾಕ್ಲೈನ್ ವೆಂಕಟೇಶ್ವರ್ ಒಂದ್ ಕಡೆ ಆದ್ರೆ, ಬಾಕ್ಸ್ ಆಫೀಸ್ ಸುಲ್ತಾನ್ ನೀವು ಹೇಳ್ದಂಗೆ Darshan ಸರ್.
ಹ್ಮ್
ಈ ಎರಡು ದೊಡ್ಡ ಲೆಜೆಂಡ್ರುಗಳು ಒಂದಾಗಿ ಈ ಥರ ಸಿನಿಮಾಗಳನ್ನ ಮಾಡೋದ್ರಿಂದ ಸರ್ ಇಂಡಸ್ಟ್ರಿ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಮತ್ತು ಆಡಿಯನ್ಸ್ ಸಂಖ್ಯೆ ಹೇಗೆ ಫ್ಲೋ ಆಗುತ್ತೆ ಅಂತ ನಿಮ್ಮ ಪ್ರಕಾರ?
ಇಲ್ಲ, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಅವಾಗವಾಗ ಈ ಥರದ್ದೊಂದು super hit hero, super hero, mass commercial hero, super ಸ್ಟಾರ್ಗೆ ಸಿನಿಮಾ ಮಾಡೋದು ಏನಾಗುತ್ತೆ ಅಂದರೆ ಒಂದು ಇಂಡಸ್ಟ್ರಿಗೆ ಎಲ್ಲದರ ರೀತಿಯಲ್ಲೂ ಬೆಳವಣಿಗೆ ಆಗುತ್ತೆ. ಯಾಕೆಂತಂದರೆ ಅವ್ರು ದೊಡ್ಡ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಹ್ಯಾಂಡಲ್ ಮಾಡಬೇಕು ಒಬ್ಬ ಸ್ಟಾರ್ನ, ಯಾವ ಥರದ ಸಿನಿಮಾ ಮಾಡಬೇಕು, ಆಡಿಯನ್ಸ್ಗೆ ಯಾವ ಥರ ರೀಚ್ ಮಾಡಬೇಕು. ಇವಾಗ ಪ್ರಮೋಷನಲ್ಲೇ ನೋಡಿ, ಹುಬ್ಳಿಯಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ರು, ಇವಾಗ ಮಂಡ್ಯದಲ್ಲಿ ಬಂದು ಒಂದು ದೊಡ್ಡ ಫಂಕ್ಷನ್ ಮಾಡಿದರು. ಅದರಿಂದ ಸಿನಿಮಾ ಒಂದು ಹೈಪ್ ಕ್ರಿಯೇಟ್ ಆಗ್ತಾ ಇದೆ. ಈ ಥರ ಎಲ್ಲ ವೆಲ್ ನೋನ್ ಪ್ರೊಡಕ್ಷನ್ ಹೌಸ್ಗಳಿಗೆ ಮಾತ್ರನೇ ಐಡಿಯಾಗಳಿರುತ್ತೆ. ಒಬ್ಬ ಸೂಪರ್ ಸ್ಟಾರ್ ಸಿನಿಮಾನ ಹೆಂಗೆಲ್ಲ ಸಿನಿಮಾನ ಶೂಟಿಂಗಿಂದ ಹಿಡಿದು ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡೋದು, ಸ್ಟಾರ್ಗಳನ್ನೆಲ್ಲರನ್ನು ಹ್ಯಾಂಡಲ್ ಮಾಡೋದು ರೀತಿ ಇರ್ಬೋದು. ಡೈರೆಕ್ಟ್ರಿಗೆ ಬರೀ ಸ್ಟೋರಿ, ಸ್ಕ್ರೀನ್ ಪ್ಲೇ, ಶೂಟಿಂಗ್ ಮಾತ್ರ ತಲೆ ಕೆಡಿಸ್ಕೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ವಿಷಯಗಳನ್ನು ಹಳೆ ಪ್ರೊಡಕ್ಷನ್ ಹೌಸ್ ಇತ್ತು ಅಂತಂದರೆ ಅವರೆಲ್ಲರನ್ನೂ ಹ್ಯಾಂಡಲ್ ಮಾಡಿಬಿಡ್ತಾರೆ. ಕಾಸ್ಟಿಂಗು, ಪ್ರೊಡಕ್ಷನ್ ಕಾಸ್ಟು ಅವೆಲ್ಲ ನೀಟಾಗಿ ಆಗ್ಬಿಡುತ್ತೆ. ಟೆನ್ಷನ್ ಇರೋದಿಲ್ಲ ಡೈರೆಕ್ಟ್ರಿಗೆ, ಆಮೇಲೆ ಹೀರೋಗೆ ಟೆನ್ಷನ್ ಇರೋದಿಲ್ಲ. ಯಾಕಂದ್ರೆ ಆಲ್ರೆಡಿ ಪ್ರೂವ್ ಆಗಿರೋ ಪ್ರೊಡಕ್ಷನ್ ಹೌಸು, ಸುಮಾರು ಸಿನಿಮಾಗಳು ಮಾಡಿರೋಂಥ ಪ್ರೊಡಕ್ಷನ್ ಹೌಸು. ಅದರಿಂದ ರಾಕ್ಲೈನ್ ಸರ್ ಮೋಸ್ಟ್ಲಿ ಮಾಡ್ತಾ ಇರೋದು ಅದೊಂದು ಪ್ಲಸ್ ಪಾಯಿಂಟು. ಆಮೇಲೆ ಬಿಸ್ನೆಸ್ ಮಾಡೋಕ್ಕೆ ತುಂಬ ಪ್ಲಸ್ ಪಾಯಿಂಟ್ ಅವ್ರಿಗೆ. ಯಾಕಂದ್ರೆ ಗೊತ್ತಿರುತ್ತೆ ಒಬ್ಬ ಸ್ಟಾರ್ನ ಹಿಂದಿನ ಸಿನಿಮಾಗಳು ಏನೇನೆಲ್ಲ ಆಗಿದೆ ಅದು ಮಾಡಿದ್ಮೇಲೆ ನೆಕ್ಸ್ಟು ನಾನು ಮಾಡ್ತಾ ಇರೋದ್ರಿಂದ ನಾನೇನು ಬಿಸ್ನೆಸ್ ಮಾಡಬೇಕು ಅನ್ನೋದು ಗ್ಯಾರಂಟಿ ಅವ್ರ ಕ್ಯಾಲ್ಕುಲೇಟ್ ಇರುತ್ತೆ. ಯಾಕಂದ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿವರೆಗೂ ಆಗಿರೋದ್ರಲ್ಲಿ ಬೆಸ್ಟ್ ಬಿಸ್ನೆಸ್ kaatera ಅಂತ ಅನ್ಕೊಳ್ತೀನಿ ನಾನು.
ಓಕೆ ಸರ್, ಈಗ ಒಬ್ಬ ಸೂಪರ್ ಸ್ಟಾರು ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡ್ತಾ ಮಾಡ್ತಾನೆ ನಿಧಾನವಾಗಿ ಇನ್ನೇನು ಆಡಿಯನ್ಸ್ ಜೊತೆ ಇನ್ನಷ್ಟು ಕನೆಕ್ಟ್ ಆಗಬೇಕು ಅಂತ ಸೋಷಿಯಲ್ ಕನೆಕ್ಟ್ ಆಗುವಂಥ ಕಥೆಗಳನ್ನ ಮಾಡಕ್ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ darshan ಸರ್ದು ಹಾಗೆ ಆಯ್ತು, ಯಜಮಾನ ಕೂಡ ಹಾಗೆ ಆಯ್ತು, ರೈತರ ಮೇಲೆ ಆಯ್ತು.
ಹ್ಞೂ ಹೌದೌದು
ಕ್ರಾಂತಿಯಲ್ಲಿ ಕನ್ನಡದ ಬಗ್ಗೆ ಮಾತಾಡಿದ್ರು, ಇಲ್ಲಿ ಅಗೇನ್ ರೈತರು ನಮ್ಮ ಮಣ್ಣು.
ಹ್ಞೂ
ಈ ಸೂಪರ್ ಸ್ಟಾರ್ಗಳ ಟ್ರಾನ್ಸ್ಫಾರ್ಮೇಶನ್ ಹೇಗೆ ವರ್ಕ್ ಆಗುತ್ತೆ ಇಂಡಸ್ಟ್ರಿ ಮೇಲೆ?
ಹೌದೌದು. ಅಂದರೆ ಒಂದು ಹಂತ ಬೆಳೆದಾದ್ಮೇಲೆ ಸ್ಟಾರ್ಗಳು ಒಂದು ಹಂತ ಬೆಳೆದಾದ್ಮೇಲೆ ಬರೀ ನಾರ್ಮಲ್ ಆಗಿ ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಲವ್ ಸಿನಿಮಾ ಮಾಡೋದಕ್ಕಿಂತ ಈ ಥರ ಸೋಷಿಯಲ್ ಕಾಸ್ ಇರೋ ಥರದ ಸಿನಿಮಾಗಳನ್ನ ಮಾಡಿದ್ರೆ ಹೆಚ್ಚು ಜನ ಕನೆಕ್ಟ್ ಆಗ್ತಾರೆ. ಯಾಕೆಂತಂದ್ರೆ ಒಂದು ಸಿನಿಮಾ ಅನ್ನೋದು ಒಂದು ಲವ್ ಸ್ಟೋರಿ ಆದರೆ ಏನಾಗುತ್ತೆ ಅಂದ್ರೆ ನಿನಗೆ ಕನೆಕ್ಟ್ ಆಗುತ್ತೆ ಅಲ್ವಾ? ಒಂದು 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 ಈ ಥರ ಒಂದು ಸೋಷಿಯಲ್ ಕಾಸ್ ಇದ್ರೆ ನೂರು ಜನಕ್ಕೆ ಎಲ್ಲರಿಗೂ ಇದು ಕನೆಕ್ಟ್ ಆಗುತ್ತೆ. ಯಾಕೆಂತಂದ್ರೆ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆನ ನಾವು ಅನುಭವಿಸೇ ಇರ್ತೀವಿ ನಾವು. ಅಂದ್ರೆ ನನ್ನ ನನ್ನ ಲೈಫಲ್ಲಿ ನಡೆದಿರೋ ವಿಷಯ ನನಗೆ ಕನೆಕ್ಟ್ ಆಯಿತು ಅಂತಂದ್ರೆ ನಾನು ಹೆಚ್ಚು ಪ್ರೀತಿ ಕೊಡೋಕೆ ಸಾಧ್ಯ ಇದೆ ಅಲ್ವಾ? ಅದರಿಂದ ಈ ಸೂಪರ್ ಸ್ಟಾರ್ಸ್ಗಳೆಲ್ಲ ಈ ಥರದ್ದೊಂದು ಸೋಷಿಯಲ್ ಕಾಸ್, ಒಂದು ಕಮರ್ಷಿಯಲ್ ಸಿನಿಮಾ ಜೊತೆಗೆ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಸಿನಿಮಾ ಮಾಡೋದು ತುಂಬ ಒಳ್ಳೆಯ ವಿಷಯ. Darshan ಸರ್ ಯಜಮಾನ ಮಾಡಿದ್ರು, ಯಜಮಾನದಲ್ಲಿ ಒಂದು ಆಯಿಲ್ ಬಗ್ಗೆ ತುಂಬ ಡೀಟೇಲ್ ಆಗಿ ಮಾಡಿದರು. ಆ ಸಿನಿಮಾನು ತುಂಬ ಚೆನ್ನಾಗಿ ಹೋಯಿತು. ಅದಾದಮೇಲೆ ಇವಾಗ ಕ್ರಾಂತಿ ಮಾಡಿದರು, ಅದು ಕನ್ನಡ ಶಾಲೆಗಳ ಬಗ್ಗೆ ಮಾಡಿದ್ರು. ಇವಾಗ ಇದು ರೈತರ ಬಗ್ಗೆ ಮಾಡಿದ್ದಾರೆ, ಇನ್ನೊಂದು ಪ್ರಾಬ್ಲಮ್ ರೈತರ ಬಗ್ಗೆ ಮಾಡಿದ್ದಾರೆ. ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಒಂದು ಆ್ಯಕ್ಟ್ ಬಂತಲ್ಲ, ಆ ಆ್ಯಕ್ಟನ್ನ ಇಟ್ಕೊಂಡು ಅವತ್ತು ನಡೆದಂಥ ಇನ್ಸಿಡೆಂಟ್ಗಳನ್ನೆಲ್ಲ ಸೇರಿಸ್ಕೊಂಡು ಮಾಡಿದ್ದಾರೆ. ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರೈತರಿಗೂ ಈ ಪಿಕ್ಚರ್ ಕನೆಕ್ಟ್ ಆಗೇ ಆಗುತ್ತೆ ಅಂತ ನಂಗೆ ಅನಿಸುತ್ತೆ.
ಸರ್, ನೀವು ತೆಗೆದುಕೊಂಡಂತಹ ಆ ಬೆಲ್ಟ್ನ ರಿಸಲ್ಟ್ ಹೇಗಿದೆ ಈಗ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಆಫ್ ವ್ಯೂ?
ತುಂಬ ಚೆನ್ನಾಗಿದೆ. ಥಿಯೇಟ್ರ್ ವೈಸು ತುಂಬ ಚೆನ್ನಾಗಿ ಥಿಯೇಟ್ರ್ ರೆಸ್ಪಾನ್ಸ್ ಇದೆ.
ಹಾಂ
ಅಲ್ಲಿರುವಂಥ ಇಪ್ಪತ್ತಾರು ಸೆಂಟರ್ಸ್ ಇದೆ, ಅಂದರೆ ಇಪ್ಪತ್ತಾರು ಸೆಂಟರ್ಸ್ ಇದೆ. ಇಪ್ಪತ್ತಾರು ಸೆಂಟರ್ ಅವರು ಆಲ್ಮೋಸ್ಟ್ ನಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಒಂದೊಂದು ಊರಲ್ಲಿ ಎರಡೆರಡು ಮೂರು ಮೂರು ಥಿಯೇಟ್ರುಗಳು ಇರ್ತವೆ. ಮೂರು ಥಿಯೇಟ್ರವರು ಕಾಲ್ ಮಾಡಿದ್ದಾರೆ, ಯಾವ ಕೊಡಬೇಕು, ಎಷ್ಟು ಸೆಂಟ್ರು, ಒಂದೊಂದು ಊರಲ್ಲಿ ಎಷ್ಟೆಷ್ಟು ಥಿಯೇಟ್ರುಗಳನ್ನ ಓಪನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ನನ್ನ ಪ್ರಕಾರ ತುಂಬ ದೊಡ್ಡ ಮಾಸ್ ಓಪನಿಂಗ್ ಅಂತೂ ತೊಗೊಂಡೇ ತೊಗೊಳುತ್ತೆ ಸಿನಿಮಾ. ಯಾಕಂದರೆ ಆಲ್ರೆಡಿ ಇವಾಗ ನಾವು bookmyshow ಅಲ್ಲೆಲ್ಲ ನೋಡ್ತಾ ಇದ್ದೀವಿ. ಅದರಿಂದ ನನ್ನ ಪ್ರಕಾರ ತುಂಬ ದೊಡ್ಡ ಓಪನಿಂಗ್ ಅಂತೂ ಈ ಸಿನಿಮಾ ತೊಗೊಂಡೇ ತೊಗೊಳುತ್ತೆ. ನೈಟ್ ಟ್ವೆಲ್ ಓ ಕ್ಲಾಕಿಂದಾನೇ ಶೋಗಳು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ತುಂಬ ದೊಡ್ಡ ಓಪನಿಂಗ್ ಅಂತೂ ಈ ಸಿನಿಮಾ ತೊಗೊಂಡೇ ತೊಗೊಳುತ್ತೆ.
ಸರಿ, ಒಂದು ಒಂದು ನಿಮಿಷ. ನಾನು ನೀವು ಒಬ್ಬ ಡೈರೆಕ್ಟರ್ ಆಗಿಲ್ಲ, ಒಬ್ಬ ಪ್ರೊಡ್ಯೂಸರ್ ಆಗಿಲ್ಲ, ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗಿಲ್ಲ, ಒಬ್ಬ ಸಿನಿಮಾ ಪ್ರೇಕ್ಷಕನಾಗಿ kaatera ಅನ್ನುವಂತಹ ಸಿನಿಮಾವನ್ನ ಕನ್ನಡದ ಎಲ್ಲ ಅಭಿಮಾನಿಗಳು ಗುರು ಈ ಕಾರಣಕ್ಕೆ ನೋಡ್ಬೇಕು ಗುರು ಅಂತ ಹೇಳೋದಾದ್ರೆ ಜನರಲ್ ಆಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ Kaatera ಇಲ್ಲಿವರೆಗೂ ಅವ್ರು ಏನು ತೋರ್ಸ್ಕೊಂಡ್ ಬಂದಿದ್ದಾರೆ ಅನ್ನೋದೇ ನಮಗೆ ಡಿಪೆಂಡ್ ಆಗುತ್ತೆ. ಒಂದು ಪಸಂದಾಗವನಿ ಸಾಂಗು ತುಂಬ ಚೆನ್ನಾಗಿದೆ. ಅದಾದಮೇಲೆ Darshan ಸರ್ ಲುಕ್ ಸಖತ್ತಾಗಿದೆ. ಒಂದು ಮಾಸ್, ಅವರು ಬಿಡಿ ಹಚ್ಕೊಳ್ಳೋದು ಸ್ಟೈಲೇ ಸಖತ್ತಾಗಿದೆ. ತುಂಬ ದಿನ ಆದಮೇಲೆ ಈ ಥರದ್ದು ಎಲಿಮೆಂಟ್ಸ್ಗಳನ್ನ ನಾವು ನೋಡ್ತಾ ಇದ್ದೀವಲ್ವ, ಅದರಿಂದ ರೈತರ ಸಮಸ್ಯೆ ಇದೆ. ಇದೆಲ್ಲ ಟ್ರೇಲರ್ ಭಾಳ ಇಷ್ಟ ಆಗಿದೆ. ಟ್ರೇಲರಲ್ಲಿ ಆ್ಯಕ್ಷನ್ ಬ್ಲಾಕ್ಸ್ಗಳು ಅಲ್ಟಿಮೇಟ್ ಆಗಿ ಆ್ಯಕ್ಷನ್ ಬ್ಲಾಕ್ಗಳು ಇದಾವೆ ಅಂತ ಅನಿಸ್ತಾ ಇದೆ ಅದು ಟ್ರೇಲರ್ ನೋಡಿದ್ರೆ. ರಾಮ್ ಲಕ್ಷ್ಮಣ್ ಮಾಸ್ಟ್ರು ಶೂಟ್ ಮಾಡಿದ್ದಾರೆ ಫೈಟ್ಸ್ ಎಲ್ಲ. ಅದರಿಂದ ತುಂಬ ಆ್ಯಕ್ಷನ್ನು, ಒಂದು ಸೆಂಟಿಮೆಂಟು ಮತ್ತು ಹಳ್ಳಿದು ತುಂಬ ವರ್ಷಗಳು ಆದಮೇಲೆ Darshan ಸರ್ ಒಂದು ಪ್ಯೂರ್ ಒಂದು ಹಳ್ಳಿ ಸಿನಿಮಾ ಮಾಡ್ತಾ ಇದ್ದಾರೆ. ನಾವೆಲ್ಲ ಬೆಳೆದಿರೋದೇ ಹಳ್ಳಿಗಳಲ್ಲಿ ಬೆಳೆದಿರೋದು. ನಮ್ಗೆ ಹಳ್ಳಿ ಇನ್ನೂ ಆ ಕನೆಕ್ಟೆಡ್ ತುಂಬ ಚೆನ್ನಾಗಿದೆ. ಆಮೇಲೆ ನಾನು ರಾಜಾವಲಿ ಅಂತ ಸೂಪರ್ ಹಿಟ್ ಕೊಟ್ಟಿರೋದು ಒಂದು ಹಳ್ಳಿ ಸಿನಿಮಾನೇ. ಆ ನೇಟಿವಿಟಿ ಆ ಸಿನಿಮಾದಲ್ಲಿ ಹೇಳೋದಿದೆಯಲ್ಲ, ನಮ್ಮತನ ಅನ್ನೋದು ಹೇಳೋದಿದೆಯಲ್ಲ, ಅದು ನಾವೆಲ್ಲ ಹುಟ್ಟು ಬೆಳೆದಿರೋ ಊರು. ಎಲ್ಲರೂ ಮ್ಯಾಕ್ಸಿಮಮ್ ಇವತ್ತು ಬೆಂಗಳೂರಲ್ಲಿ ಲಕ್ಷಾಂತರ ಜನ ಇರ್ಬೋದು, ಆದರೆ ಎಲ್ಲರೂ ಹಳ್ಳಿಯಿಂದನೇ ಬಂದಿದ್ದೀವಿ ಮ್ಯಾಕ್ಸಿಮಮ್. ಆ ಹಳ್ಳಿಯಲ್ಲಿ ನಡೆಯೋ ಇನ್ಸಿಡೆಂಟ್ಗಳು ಒಂದಲ್ಲ ಒಂದು ಇನ್ಸಿಡೆಂಟ್ ನಮಗೆ ಕನೆಕ್ಟ್ ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಮಗೆ ಹೆಚ್ಚಿದೆ. ಅದರಿಂದ ಇದು ದೊಡ್ಡ ಓಪನಿಂಗು, ದೊಡ್ಡ ಸಿನಿಮಾ ಹಿಟ್, ದೊಡ್ಡ ಹಿಟ್ ಆಗುತ್ತೆ ಈ picture guarantee.
Yes sir, ಅವನ ಫೈನಲ್ ನೋಟ್ kaatera ವಿಚಾರವಾಗಿ ಮಾತಾಡ್ತಾ ಮಾತಾಡ್ತಾ ಒಂದು ನಾನು ಒಂಚೂರು Darshan ಸರ್ಗೂ ಈ ಮೂಲಕ ಒಂದು ವಿಷಯ ಹೇಳ್ತೀನಿ. ಅಂದರೆ ಸುಮಾರು ಸರಿ ನೀವು Darshan ಸರ್ನ ಭೇಟಿಯಾದಾಗ ನಿಮ್ಮ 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 ಪಾಯಿಂಟ್ ಆಫ್ ವ್ಯೂ ಮಾತಾಡಿರಿ, ಬಟ್ ಮುಂದಿನ ಹಂತದ ಮೀಟಿಂಗ್ಗಳಲ್ಲಿ Darshan ಸರ್ಗೆ ನೀವು ಒಂದು ಸಿನಿಮಾ ಮಾಡಬೇಕು, ಜಿ ಸಿನಿಮಾ ಮೂಲಕ ಒಂದು ಶಕ್ತಿ ರಾಯರು ನಿಮಗೆ ಕೊಡಲಿ. ಫೈನಲ್ ಆಗಿ ಕನ್ನಡ ಪಿಕ್ಚರ್ನ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ನಾನು ಹೇಳೋದು ತುಂಬ ಒಳ್ಳೆ ಪಿಕ್ಚರ್ ಆಗುತ್ತೆ kaatera. ಇದೇ December twenty ninth cinema release ಆಗ್ತಾ ಇದೆ. ನಾವೆಲ್ಲ ಹಳ್ಳಿಯಿಂದ ಬಂದಿದ್ದೀವಿ, ಹಳ್ಳಿಯ ಕತೆ, ನಾವು ಫಸ್ಟ್ ಹಳ್ಳಿ ಕತೆ ಕನೆಕ್ಟ್ ಆಗ್ತೀವಿ. Darshan ಸರ್ ಅಂದರೆ ಆ್ಯಕ್ಷನ್ನು, ಆ್ಯಕ್ಷನ್ ಕನೆಕ್ಟ್ ಆಗ್ತೀವಿ. ಅದಾದಮೇಲೆ ಒಂದು ಸೋಷಲ್ ಕಾಸ್, ನಮ್ಮ ಲೈಫಲ್ಲಿ ನಮ್ಮ ಅಪ್ಪಂದರು ಎಲ್ಲ ಅನುಭವಿಸಿರುವಂಥ ಪ್ರಾಬ್ಲಮ್ನ ಒಂದು ಹೇಳಕ್ಕೆ ಹೊರಟಿದ್ದಾರೆ, ಆ ವಿಷಯ ಕನೆಕ್ಟ್ ಆಗುತ್ತೆ. ಇಷ್ಟೆಲ್ಲ ವಿಷಯಗಳು ನಮಗೆ ಕನೆಕ್ಟ್ ಆಗೋ ಥರದ್ದು ವಿಷಯಗಳು ಸಿನಿಮಾದಲ್ಲಿ ಇದೆ. ಅದರಿಂದ ಒಂದು ಒಂದು ಪ್ಯೂರ್ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಲ್ಟಿಮೇಟ್ ಒಂದು ಸಿನಿಮಾ ಬರ್ತಾ ಇದೆ. ಸೆಲೆಬ್ರೇಷನ್ ಜೊತೆ, ನ್ಯೂ ಇಯರ್ ಸೆಲೆಬ್ರೇಷನ್ ಜೊತೆಗೆ ನಾವು ಒಂದು ಒಳ್ಳೆ ಕನ್ನಡ ಸಿನಿಮಾನ ನೋಡೋಕ್ಕೆ ಚಾನ್ಸ್ ಸಿಗ್ತಾ ಇದೆ. tharun sudhir ಅವರು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅವರಿಬ್ಬರದ್ದು ಕಾಂಬಿನೇಷನ್ನು, ಚೌಕ ಇರ್ಬೋದು, ರಾಬರ್ಟ್ ಇರ್ಬೋದು, ಇದು ಒಂದು ಅವ್ರ ಅವ್ರ ಸ್ಟೈಲ್ ಇದೆ. ಅಂದರೆ ಒಬ್ಬ ಒಬ್ಬ ಸೂಪರ್ ಸ್ಟಾರ್ನ ಹೆಂಗೆ ತೋರಿಸ್ಬೇಕು ಅನ್ನೋದು ಒಬ್ಬ ಡೈರೆಕ್ಟರ್ಗೆ ಗೊತ್ತಿದೆ, ಗ್ಯಾರಂಟಿ ಗೊತ್ತಿದೆ. ಯಾಕೆಂದರೆ ಅವರು ಚೌಕದಲ್ಲೂ ತುಂಬ ಚೆನ್ನಾಗಿ ತೋರಿಸಿದ್ರು, ರಾಬರ್ಟಲ್ಲೂ ತುಂಬ ಚೆನ್ನಾಗಿ ತೋರಿಸಿದ್ರು. ಅದರಿಂದ ಅದೊಂದು ಬಿಲೀಫ್ ಹಂಡ್ರೆಡ್ ಪರ್ಸೆಂಟ್ ಇದೆ. ತರುಣ್ ಅವರು ಡೆಫಿನೆಟ್ ಆಗಿ ತುಂಬ ಚೆನ್ನಾಗಿ Darshan ಸರ್ನ ತೋರಿಸ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ. ಮಾಸ್, ಎಕ್ಸ್ಟ್ರಾರ್ಡಿನರಿ ಮಾಸ್ ಓಪನ್ ಅಂತೂ ಆಗೇ ಆಗುತ್ತೆ ಈ picture.
Yes sir, thank you so much sir, thank you thank you.
Thank you.
ಇದಿಷ್ಟು ಅಂದರೆ ಬಹಳಷ್ಟು ಸಿನಿಮಾಗಳಿಗೆ ಆ್ಯಕ್ಷನ್ ಕಟ್ ಹೇಳಿ ಸುಮಾರು ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡಿ ಹಾಗೂ ಜಿ ಅಕಾಡೆಮಿ ಅನ್ನುವಂತಹ ಒಂದು ಸ್ಪೆಷಲ್ ಸಿನಿಮಾಗೆ ಸಂಬಂಧಪಟ್ಟಂತಹ ಒಂದು ಟ್ಯೂಷನ್ ಸೆಂಟರ್ನ ಒಂದು ಅಂದರೆ ಒಂದು ಕೋಚಿಂಗ್ ಸೆಂಟರ್ ನಡೆಸ್ತಿರುವಂತಹ ಗುರು ದೇಶಪಾಂಡೆ ಅವರು kaatera ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಮಾತಾಡ್ತಾ ತಮ್ಮ ಮತ್ತು Darshan ಸರ್ ಬಗ್ಗಿನ ಒಂದು ಎಮೋಷನಲ್ ಜರ್ನಿ ಕೂಡ ಹೇಳಿದರು. ಇದು ಕನ್ನಡ ಪಿಕ್ಚರ್ನ ವಿಶೇಷವಾದ ಸಂಚಿಕೆ. Thank you so much.